ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೊಂದು ಐವತ್ತೈದು. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಆ, ಜೂಲಿ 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 ಇಲ್ಲಿ ಉಂಟು ಫ್ರೆಂಡ್ಸ್. ಜಾನಿ ಬ್ಯಾಕ್ ಸೈಡ್ ಉಂಟು. ಮತ್ತೊಂದು ಹೇಳ್ಬೇಕಾದ್ರೆ ನಾನು ನಿನ್ನೆ ಬರುವಾಗ ಐದು ಇಪ್ಪತ್ತಾಗಿದೆ. ಪೆರ್ಲದಿಂದ ಐದು ಐದಕ್ಕೆ ಬಸ್ ಇತ್ತು. ಇಲ್ಲಿಗೆ ಎತ್ತುವಾಗ ಒಂದು ಐದು ಇಪ್ಪತ್ತು, ಐದು ಮೂವತ್ತೈದು. ನಮ್ಮ ಮನೆಯಿಂದ ಪೆರ್ಲಕ್ಕೆ ಒಂದು ಇಪ್ಪತ್ತು ನಿಮಿಷ, ಹತ್ತು ನಿಮಿಷ ಇರುವುದು. ಮತ್ತು ಸ್ವಲ್ಪ ಇವತ್ತು ಚಿಕ್ಕ ಒಂದು ಕೆಲಸ ಮಾಡುವ. ನಾನು ಒಂದು ವರ್ಷ ಹಿಂದೆ ಸ್ವಲ್ಪ ಗಾರ್ಡನ್ ಎಲ್ಲ ಮಾಡಿಟ್ಟಿದ್ದೇನೆ, ಅದೆಲ್ಲ ಹೋಗಿದೆ. ಇದನ್ನು ಫುಲ್ಲಾಗಿ ಇವತ್ತು ಕ್ಲೀನ್ ಮಾಡಬೇಕು ನಾವು. ಮೊದಲು ಅಲ್ಲಿಂದವೇ ಸ್ಟಾರ್ಟ್ ಮಾಡುವ. ಈ ಹೂವು ಉಂಟಲ್ಲ, ನೋಡ್ಲಿಕ್ಕೆ ಚಂದ ಉಂಟು ಫ್ರೆಂಡ್ಸ್. ಈ ಹೂವು ಇದು ಭಯಂಕರ ಇದು ತುರಿಕೆ ಬರ್ತದೆ. ಇದನ್ನೆಲ್ಲ ಕಟ್ ಮಾಡಿ ಅಡಿಯಿಂದ ತೆಗಿಬೇಕು ಫುಲ್ಲು. ಇಲ್ಲಿಂದ ಅಲ್ಲಿವರೆಗೆ ನಾನು ಸೆಟ್ ಮಾಡಿದ್ದೇನೆ. ಓ, ಇಲ್ಲೊಂದು ಇದಾಗಿದೆ ಅಂತ ಹೆಗ್ಗಣೆ ಅಂತ ಬಂದಿದೆ. ಓ, ಇಲ್ಲಿ ನೋಡಿ, ಇಲ್ಲಿ ಅಂತ ಕೆಲಸ ಮಾಡಿದೆ. ಎಲ್ಲ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡಬೇಕು, ಇಲ್ಲದ್ರೆ ನಮ್ಮ ಮನೆಯ ಜಾನಿ ಆಗಿರ್ಬೋದು. ಇಲ್ಲಿ ಸ್ವಲ್ಪ ಸೀಗೆಣಸಿನ ಎಲ್ಲ ಉಂಟು, ಇದರಲ್ಲಿ ಆಗ್ಲಿಕ್ಕೆ ಇರಲಿಲ್ಲ. ಮತ್ತೊಂದು ಹೇಳ್ಬೇಕಾದ್ರೆ ಪಪ್ಪಾಯ ಹೂವು ಹೋಗಿದೆ. ಒಂದು ಎರಡು ಮೂರು ತಿಂಗಳಲ್ಲಿ ಪಪ್ಪಾಯ ಆಗ್ಬೋದು. ಪಪ್ಪಾಯ ನನಗೆ ಇಷ್ಟ. ಮತ್ತು ಬನ್ನಿ ಫ್ರೆಂಡ್ಸ್, ನಾವು ಇದನ್ನೆಲ್ಲ ಕ್ಲೀನ್ ಮಾಡಿ ಬರುವ. ಒಂದು ಕತ್ತಿ ಬೇಕು, ಕತ್ತಿ ಬೇಕು, ಕತ್ತಿ ಹೋಗಿ ತರುವ ಗಾಯ್ಸ್. ಸ್ವಲ್ಪ ಇವತ್ತು ಕರೆಂಟ್ ಇರಲಿಲ್ಲ, ಬೆಳಿಗ್ಗೆ ಹೋಗಿದೆ. ಒಮ್ಮೆ ಇತ್ತು. ನನ್ನ ಮೊಬೈಲಲ್ಲಿ ಚಾರ್ಜ್ ಈಗ ಮೂವತ್ತು ಪರ್ಸೆಂಟ್ ಇರುದು. ಹೋಗಿ ಕತ್ತಿ ತರುವ ಫ್ರೆಂಡ್ಸ್. ಆಯ್ ಫ್ರೆಂಡ್ಸ್, ಕತ್ತಿ ಸಿಕ್ಕಿತು. ಇದನ್ನೆಲ್ಲ ಕ್ಲೀನ್ ಮಾಡುವ, ಇಲ್ಲಿಂದ ಕ್ಲೀನ್ ಮಾಡುವ. ಇದನ್ನೆಲ್ಲ ಕತ್ತಿ ಹೋಯ್ತು ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡುವ, ಇದನ್ನೆಲ್ಲ ತೆಗಿಬೇಕು. ಇದು ಭಯಂಕರ ತುರಿಕೆ ಬರೋದು. ಇದು ಈ ಹೂವು ಚಂದ ಉಂಟು. ಹಾಯ್ ಫ್ರೆಂಡ್ಸ್, ಎರಡು ಗಿಡ ನೆಟ್ಟಾಯಿತು. ಒಂದು ಲಂಬಸು, ಹಳದಿ ಕಲರ್ನ ಲಂಬಸು, ಮತ್ತೊಂದು ಜಂಬು ನೇರಳೆ, ಬಿಳಿ ನೇರಳೆ ಕೆಂಪು ನೇರಳೆ ಗೊತ್ತಿಲ್ಲ, ಕೆಂಪು ನೇರಳೆ ಆಗಿರ್ಬೋದು. ಇದು ನೆಟ್ಟಾಯಿತು. ಇನ್ನೊಂದು ಗಿಡ ಉಂಟು, ಇದನ್ನು ನೆಡಬೇಕು. ಒಂದು ಗಿಡ ಉಂಟು ಫ್ರೆಂಡ್ಸ್, ಇದನ್ನು ಬೇರೆ ಇದರಲ್ಲಿ ನೆಡಬೇಕು. ಸ್ವಲ್ಪ ಕ್ಲೀನ್ ಮಾಡಿದ ಅಷ್ಟು ಒಳ್ಳೆ ರೀತಿಯಲ್ಲಿ ಬಿಸಿಲು ಉಂಟು ಗೈಸ್. ಸ್ವಲ್ಪ ಅಲ್ಲಿದ್ದ ಮರ ಇಲ್ಲಿದ್ದ ಮರ ಎಲ್ಲ ಕಟ್ ಮಾಡಿ ಆಯಿತು. ಇನ್ನು ಸ್ವಲ್ಪ ಆರು ಉಂಟಲ್ಲ, ಅದನ್ನು ಹಾಕಿ ಕ್ಲೀನ್ ಮಾಡಬೇಕಷ್ಟೇ. ಸ್ವಲ್ಪ ಸಂಜೆ ಮಾಡುವ.
One hour later.
Hi friends, ಮಧ್ಯಾಹ್ನಕ್ಕೆ ಎಂತ ಪದಾರ್ಥ ಇಲ್ಲ, ಅದಕ್ಕೆ ಇವತ್ತು ತಮ್ಮ ಮಾಡುವ ಒಣ ಮೀನಿನ, ನಮ್ಮ ತುಳುನಾಡಲ್ಲಿ ಕೂಲಿ ಬರೆ ಫಿಶ್ ಅಂತ ಹೇಳ್ತಾರೆ, ಅದರ ಒಂದು ಫ್ರೈ ಮಾಡುದು. ಎಲ್ಲ ಕ್ರೆಡಿಟ್ ನನ್ನ ತಮ್ಮನಿಗೆ. ಅವನು ಶಾಲೆಯಿಂದ ತಪ್ಪಿಸಿಕೊಂಡು ಈಗ ಬಂದದ್ದು. ಅವನಿಗೆ ಸ್ವಲ್ಪ ಲೂಸ್ ಮೋಸನಂತೆ ಹಾಗೆ ಹೇಳಿದ, ಹೌದಾ? ಈಗ ಮೊದಲು ಮಾಡಿ ಯಾಕೆ ಮರ ಇಷ್ಟ ಇಷ್ಟೆಲ್ಲ ಹಾಕುದು? ಸರಿ ಮಾಡ ಈಗ ಇದೇ ಮೀನೆಲ್ಲ ಇದಕ್ಕೆ ಹಾಕುದು ಈಗ. ಈಗ ಹಾಕ ಬೇಗ ಹಸಿವಾಗ್ತದೆ. ರಪ್ಪ ಮಾಡು, ರಪ್ಪ ಮಾಡ, ರಪ್ಪ ಮಾಡ, ರಪ್ಪ ಮಾಡು, ರಪ್ಪ ಮಾಡು, ರಪ್ಪ ಮಾಡು, ರಪ್ಪ ಮಾಡು. ಫ್ರೆಶ್ ಫಿಶ್, ಫಿಶ್ ಇಲ್ಲಿ ಫಿಶ್ ಉಂಟು. ಇದು ತುಳುನಾಡಿನಲ್ಲಿ ಈ ಫಿಶ್ ಅನ್ನು ಕೂಲಿಬಾರೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಒಣ ಮೀನು, ಒಣ ಮೀನಿನ ಫ್ರೈ ಸೂಪರ್ ಆಗ್ತದೆ. ಮಿಕ್ಸ್ ಮಾಡ. ಹಾ, ಅದು ನನಗೆ. ಹಾಯ್ ಫ್ರೆಂಡ್ಸ್, ಊಟ ಮಾಡುವ ಗಂಟೆ ಎಷ್ಟು ಗಂಟೆ ಆಯ್ತು? ಎರಡು ಗಂಟೆಗೆ ಹತ್ತು ನಿಮಿಷ ಇರುದು. ಇವತ್ತು ತಮ್ಮ ಮಾಡಿದ ಒಣ ಮೀನಿನ ಫ್ರೈ ಇಲ್ಲಿ ರೆಡಿಯಾಗಿಂತು. ಹೇಗೆ ಉಂಟು ಮೊದಲು ನೋಡಬೇಕು ನಾವು. ಆ, ಇದು ಬಿಸಿ ಉಂಟು. ಹ್ಮ್ ಸೂಪರ್. ಇದನ್ನೆಲ್ಲ ತಿಂದು ಮುಗಿಸಿ ಬರುವ. ಸೂಪರ್ ಉಂಟು ಗೈಸ್. ನೀವು ಸಹ ಟ್ರೈ ಮಾಡಿ ಒಣ ಮೀನಿನ ಫ್ರೈ. ಇವತ್ತಿನ ಚಿಕ್ಕ ಒಂದು daily ಲೈಫ್ ವ್ಲಾಗ್ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.